ಅದೇನಾಗೈತೆ ಗೊತ್ತಣ್ಣ, ಲಾಸ್ಟ್ ಟೈಮ್ ಸ್ವಲ್ಪ ನೀನು ವೀಕ್ ಆಗ್ಬಿಟ್ಟಿದ್ದಲ್ಲ.
ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಯೂಟ್ಯೂಬ್ ಚಾನಲಲ್ಲಿ ಸೊ ಶಾಲೆ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು, ಸುಳ್ಳಿನ ಮಾಹಿತಿಯನ್ನು, ಅಸತ್ಯದ ಮಾಹಿತಿಗಳನ್ನು ಅಪ್ಲೋಡ್ ಮಾಡಿ ಶಾಲೆ ಬಗ್ಗೆ ಮತ್ತು ನಾನು ವೈಯಕ್ತಿಕವಾಗಿ ತೇಜೋವಧೆ ಮಾಡ್ತಾ ಇರ್ತಕ್ಕಂಥದ್ದು ಸತ್ಯಕ್ಕೆ ದೂರವಾದದ್ದು. ದಯಮಾಡಿ ಸೊ ಇಂತಹ ಒಂದು ಕೆಟ್ಟ ಮಾಹಿತಿಯನ್ನು ನಾವು ಯಾವತ್ತೂ ನಿರೀಕ್ಷಣೆ ಮಾಡಿರಲಿಲ್ಲ. ಕಳೆದ ಸಾಲಿನ ವಿದ್ಯಾರ್ಥಿಗಳು ಎರಡು ಜನ ನಾವು ಎರಡು ಗುಂಪುಗಾರಿಕೆ ಮಾಡಿಕೊಂಡು ಜಗಳ ಮಾಡಿಕೊಂಡು ಕೆಟ್ಟ ಅವ್ಯಾಚ ಶಬ್ದಗಳಿಂದ ಮಾತಾಡಿಕೊಂಡು ನೈಟ್ ಹೊಡೆದಾಡಿದರು. ಆ ಒಂದು ಉದ್ದೇಶಕ್ಕೋಸ್ಕರ ವಸತಿ ಶಾಲೆಯಲ್ಲಿ ತರಗತಿ ಶಿಕ್ಷಕರು ಯಾರ್ಯಾರು ಕೆಟ್ಟ ಭಾಷೆಯಲ್ಲಿ ಮಾತಾಡಿದರೆ ಈ ಕಡೆ ಬನ್ನಿ ಅಂತೇಳಿ ಕೋಲು ಹಿಡ್ಕೊಂಡು ದಂಡಿಸಿರ್ತಕ್ಕಂಥದ್ದು ಸತ್ಯ, ಯಾರಿಗೂ ಹೊಡೆದಿಲ್ಲ. ಸೊ ಆಮೇಲೆ ನಂದು ಯಾವುದೂ ಕಾರಿಲ್ಲ. ನಮ್ಮ ರಿಲೇಟಿವ್ಸು ಕಾರ್ ಬಂದಿದ್ದಾಗ ಅವ್ರ ಮಕ್ಕಳು ಮತ್ತು ಅದು ಕಾರ್ ತ ತೊಳ್ಕೊಂಡಿರ್ತಕ್ಕಂಥ ಸೀನನ್ನು ಹಿಂದೆ ಇದ್ದಂಥ ಹೊರಗುತ್ತಿಗೆ ಸಿಬ್ಬಂದಿಯವ್ರನ್ನ ಈ ವರ್ಷ ನಾನು ಕಂಟಿನ್ಯೂ ಮಾಡಿಲ್ಲ. ಆ ಎರಡು ಜನ ಸಿಬ್ಬಂದಿಗಳು ಆ ರೀತಿ ವಿಡಿಯೋ ವೈರಲ್ಗಳನ್ನು ಮಾಡಿ ಅವ್ರಿಗೆ ಕೊಟ್ಟು ಇಲ್ಲ ಸಲ್ಲದ ಆಸೆ ಆಮಿಷಗಳು ಮತ್ತು ನನಗೆ ಬೇಡಿಕೆಗಳನ್ನು ಇಟ್ಟು ಈ ರೀತಿಯಾಗಿ ಶಾಲೆ ಬಗ್ಗೆ ಮತ್ತು ನಮ್ಮ ಬಗ್ಗೆ ತೇಜೋವಧೆ ಮಾಡ್ತಾ ಇರ್ತಕ್ಕಂಥದ್ದು ಸತ್ಯವಾಗಿರ್ತಕ್ಕಂಥದ್ದು. ಸೊ ಮತ್ತು ಶಾಲೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬಿಸಿನೀರಿನ ಸಮಸ್ಯೆ ಇದೆ. ಇಲ್ಲಿ ಫ್ಲೋರೈಡ್ ಅಂಶ ಜಾಸ್ತಿ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಸಕಾಲಕ್ಕೆ ಎಲ್ಲ ವಿದ್ಯಾರ್ಥಿನಿಯರಿಗೂ ನೀರು ಸಿಗಲ್ಲ. ಹಾಗಾಗಿ ನನ್ನ ಕೀಯನ್ನು ಡಿ ಗ್ರೂಪ್ನವ್ರ ಕಡೆ ಕೊಟ್ಟು ಯಾರಾದರೂ ಆ ಥರ ವೈಯಕ್ತಿಕ ಮಾಸಿಕ ಸಮಸ್ಯೆ ಇರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಪ್ರಾಬ್ಲಮ್ ಇತ್ತು ಅಂತಂದರೆ ನನ್ನ ರೂಮಲ್ಲೂ ನಾಲ್ಕೈದು ಬಕೆಟು ಬಿಸಿನೀರು ಬರ್ತವೆ, ದಯವಿಟ್ಟು ಕೊಡಿ ಅಂತೇಳಿ ಕೊಟ್ಟಿರ್ತಕ್ಕಂಥದ್ದು ಕಳೆದ ವರ್ಷದಿಂದಲೂ ಕೂಡ ಇದೆ. ಹಾಗಾಗಿ ವಿದ್ಯಾರ್ಥಿಗಳು ಯಾರಿಗೂ ಆ ಥರ ಮಾಸಿಕ ಸಮಸ್ಯೆ ಇದ್ದಾಗ ಒಬ್ಬ ತಂದೆ ಸ್ಥಾನದಲ್ಲಿ ಇದ್ಕೊಂಡು ಆ ಮಕ್ಕಳಿಗೆ ಬಿಸಿನೀರಿನ ವ್ಯವಸ್ಥೆ ಮಾಡ್ತಾ ಇರ್ತಕ್ಕಂಥದ್ದು ವ್ಯವಸ್ಥೆ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ. ಹಾಗಾಗಿ ನನ್ನ ರೂಮಲ್ಲಿ ಐದಾರು ಬಕೆಟು ಬಿಸಿನೀರು ಬರ್ತಾ ಬರೋದ್ರಿಂದ ಸೊ ನಾನು ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಡಿ ಗ್ರೂಪ್ನವರು ನೀರು ಕೊಟ್ಟಿದ್ದಾರೆ. ಅದು ಯಾವುದೇ ಸ್ವಚ್ಛತೆದು ಅಲ್ಲ ಅಥವಾ ಇನ್ನೊಂದಲ್ಲ, ಅಲ್ಲಿ ಪೊರ್ಕೆನೂ ಇಲ್ಲ ಅಥವಾ ಯಾವುದೇ ಮಾಪು ಇಲ್ಲ. ಮಕ್ಕಳು ಬಕೆಟಲ್ಲಿ ಬಿಸಿನೀರು ತಗೊಂಡೋಗಿ ಅವ್ರ ವೈಯಕ್ತಿಕ ಸ್ವಚ್ಛತೆಗೆ, ಅವ್ರ ಮಾಸಿಕ ಸಮಸ್ಯೆಗೆ ಬಳಸ್ಕೊಂಡಿರ್ತಕ್ಕಂಥದ್ದು. ಅದನ್ನು ತಪ್ಪಾಗಿ ಅರ್ಥೈಸಿ ಸೊ ಈ ರೀತಿಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿ ನಮ್ಮನ್ನು ಮತ್ತು ಡಿಪಾರ್ಟ್ಮೆಂಟ್ಗೆ ಸುಳ್ಳು ಮಾಹಿತಿಯನ್ನು ಕೊಟ್ಟು ನಾನೊಬ್ಬ ಪರಿಶಿಷ್ಟ ಜಾತಿ ನೌಕರನಾಗಿರೋದ್ರಿಂದ ಉದ್ದೇಶಪೂರ್ವಕವಾಗಿ ಈ ರೀತಿಯಾಗಿ ತೇಜೋವಧೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ದುರಂತ ಸರ್. ಹಾಗಾಗಿ ತಾವು ತಮ್ಮ ಮುಂದೆ ಸತ್ಯಾಸತ್ಯತೆಯನ್ನು ಹೇಳ್ತಾ ಇದ್ದೀವಿ. ದಯಮಾಡಿ ಇದನ್ನು ಎಲ್ಲ ಸಾಮಾಜಿಕ ಜಾಲ ಜಾಲತಾಣದಲ್ಲಿ ಪೋಷಕರಲ್ಲಿ ಮತ್ತು ಅಧಿಕಾರಿ ವರ್ಗದವರಲ್ಲಿ ಹಾಗೂ ಎಲ್ಲ ಇಲಾಖೆಗಳವರು ಕೂಡ ಸೊ ಈ ಸತ್ಯವನ್ನು ಮನಗಂಡು ಶಾಲೆ ಬಗ್ಗೆ ಬಂದಿರತಕ್ಕಂಥ ಅಪಪ್ರಚಾರ ಮತ್ತು ಸುಳ್ಳಿನ ಮಾಹಿತಿಯನ್ನು ಎಲ್ಲರೂ ಕೂಡ ನಿರಾಕರಿಸಿ ಪ್ರಶಾಂತವಾಗಿ ನಡೀತಾ ಇರ್ತಕ್ಕಂತಹ ಕಳೆದ ಮೂರು ವರ್ಷದಿಂದ ಸತತವಾಗಿ ನೂ ಶೇಕಡ ನೂರಕ್ಕೆ ನೂರು ಪರ್ಸೆಂಟ್ ಫಲಿತಾಂಶ ಎಸ್ ಎಲ್ ಸಿಲಿ ಬಂದಿದೆ. ಮತ್ತು ಮೂರು ವರ್ಷದಿಂದಲೂ ಕೂಡ ಕ್ರೀಡೆಯಲ್ಲಿ ಬಾಲ್ ಬ್ಯಾಡ್ಮಿಂಟನ್ ವಿಭಾಗದಲ್ಲಿ ಹೈಸ್ಕೂಲ್ ವಿದ್ಯಾರ್ಥಿಗಳು ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಇಲ್ಲಿ ಶಿಕ್ಷಣ, ಕ್ರೀಡೆ ಮತ್ತು ಸಂಸ್ಕಾರ ಎಂಬ ತ್ರಿವೇಣಿ ಸಂಗಮದಲ್ಲಿ ವಿದ್ಯಾರ್ಥಿಗಳ ಪ್ರಗತಿಗಾಗಿ ಎಲ್ಲ ಶಿಕ್ಷಕ ಮಿತ್ರರು ಕೂಡ ಸೊ ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಮೂವತ್ತರವರೆಗೆ ನಿರಂತರವಾಗಿ ನಿತ್ಯ ನೂತನ ಕ್ರಿಯಾಶೀಲ ಚಟುವಟಿಕೆಗಳೊಂದಿಗೆ ಗುಣಾತ್ಮಕ ಶಿಕ್ಷಣ ನೀಡಲು ಪ್ರಾಮಾಣಿಕವಾಗಿ ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಹಿಂದೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಸ್ವಚ್ಛ ವಿದ್ಯಾಲಯ ಅಂತೇಳಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಲ್ಲಿ ನಮ್ಮ ಶಾಲೆಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಪ್ರಶಸ್ತಿ ಕೂಡ ಬಂದಿದೆ. ಸೊ ಈ ನಿಟ್ಟಲ್ಲಿ ಉತ್ತಮವಾದಂಥ ಶಾಲೆಯನ್ನು ಕಟ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಕಾಯ ವಾಚ ಮನಸ್ಸಿಂದ ಮಾಡ್ತಾ ಇದ್ದೀವಿ ಹೊರತು ಬೇರೆ ಯಾವ ಉದ್ದೇಶಗಳು ಇಲ್ಲ. ಇವ್ರು ಬೇಕು ಅಂತಲೇ ಮಿಲ್ಲಿಗೆ ಏನು ಖಾರದ ಪುಡಿ, ಮೆಣಸಿನ ಪುಡಿ ಮತ್ತು ಧನಿಯಾ ಪುಡಿಯನ್ನು ಹಾಕೊಂಡು ಹೋಗೋಕ್ಕೆ ಮಿಲ್ಲಿಗೆ ಹೋಗ್ತಾ ಇರ್ತಕ್ಕಂಥ ಆಟೋದನ್ನು ಸೊ ವಿಡಿಯೋ ಮಾಡ್ಕೊಂಡು ಅದನ್ನು ಮನೆಗೆ ಸಾಗಿಸ್ತಾ ಇದ್ದಾರೆ ಅಂತೇಳಿ ಕೆಟ್ಟ ಅಪಪ್ರಚಾರ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ಸತ್ಯಕ್ಕೆ ದೂರವಾದದ್ದು. ಎಲ್ಲ ಬುದ್ಧಿಜೀವಿಗಳು ಮತ್ತು ಪತ್ರಕರ್ತರು, ಮಾಧ್ಯಮ ಮಿತ್ರರು ಇದನ್ನು ಮನಗಾಣಬೇಕಾಗಿ ವಿನಂತಿ ಸರ್.